ಚಪ್ಪಾಳೆ ಯಾಕೆ ತಟ್ಟಿದ್ರು ಗೊತ್ತಿಲ್ಲ, ನಿಮ್ದೆಲ್ಲ ಪಿಚ್ ಓಪನ್ ಮಾಡಕತ್ತೀನಂತನ? ತೊಂದರೆ ಇಲ್ಲ ಸ್ನೇಹಿತರೆ, ನನಗೆ ಗೊತ್ತಿದೆ, ನಾನು ಆ ಸ್ಟೇಜಿಂದ ಬಂದವ್, ನಾನು ನಾನು ಕೂಡ ಆ ಒಂದು ವ್ಯವಸ್ಥೆಯಿಂದ ಬಂದ ಹೊರಗಡೆ ಬಂದಿದ್ದೀನಿ. ಸಾಕಷ್ಟು ಇಲ್ಲಿ ಬಂದಿದ್ದಿಲ್ಲ, ಒಂದು ತಲೆಯಲ್ಲಿ ಇಟ್ಕೊಂಡು ಹೋಗಿ. ಸ್ಫೂರ್ತಿ ಪಿ ಜಿ ಅವ್ರು ಆಗ್ಲೇ ಒಂದು ಮಾತು ಹೇಳಿದ್ರು, ಸಿದ್ದು ಸರ್ ಏನ್ ಹೇಳಿದ್ರು ಗೊತ್ತಾ? ನೀವು ಇಲ್ಲಿ ಬಂದಿದ್ದೀರಿ, S R one Shankar Bellubbi ಸರ್ಗೆ ಲಾಭ ಇಲ್ಲ, Manjunath_Sir ಸಾಧನಾ ಅಕಾಡೆಮಿಗೂ ಲಾಭ ಇಲ್ಲ, ಸ್ಫೂರ್ತಿ ಪಿ ಜಿಗಂತೂ ಮೊದಲೇ ಲಾಭ ಇಲ್ಲ. ಯಾಕೆ ನಮ್ಗೆ ಎಷ್ಟು ಕೆಪಾಸಿಟಿ ಬೇಕು ಅಷ್ಟು ಇದಾವು. ಲಾಭ ಇರೋದು ಯಾರಿಗಂತ ಹೇಳಿದ್ರು? ನಿಮಗಂತ ಹೇಳಿದ. ಆ ಲಾಭವನ್ನ ಪಡ್ಕೊಂಡೇ ಹೋಗ್ಬೇಕು. ನಿಮ್ಮ ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದಿರಲ್ಲ, ವ್ಯಾಲ್ಯೂಯಬಲ್ ಟೈಮ್ ಸ್ನೇಹಿತರೆ ನಿಮ್ದು. ಇಲ್ಲಿ ಟೈಮ್ ವೇಸ್ಟ್ ಮಾಡಕತ್ತೀರಿ ಅಲ್ಲ, ಬೆಸ್ಟ್ ಮಾಡಕತ್ತೀರಿ. ಅದಕ್ಕೆ ನಾನು ಟೆಸ್ಟ್ ಮಾಡಕತ್ತೀನಿ, ರೆಸ್ಟ್ ಕೊಡ್ಲದೆ ಬೆಸ್ಟ್ ಮಾಡ್ಬೇಕಂತ ಒಂದು ಟೆಕ್ನಿಕ್ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ಕೂತಿದಿರಲ್ಲ, ಸುಮ್ಮನೆ ಕೂತ್ಕೋಬೇಡಿ. ಇವತ್ತು ನಾನು ನನ್ನ ಅರ್ಧ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನಾನು ಇಲ್ಲಿಂದ ಪಡ್ಕೊಂಡು ಹೋಗೋದೇನು, ಏನ್ ಪಡ್ಕೊಂಡು ಹೋಗ್ತಾ ಇದ್ದೀನಿ? ಹೊಸದೇನಾದ್ರು ತಿಳ್ಕೊಂಡ, ಯಾರಿಂದಾದ್ರೂ ಪ್ರಭಾವಿತ ಆದ್ನ, ಮೋಟಿವೇಶನ್ ಸಿಗ್ತಾ ನನಗೆ, ಹಾಗಿದ್ರೆ ನಾನು ಓದ್ಬಹುದಾ? ಒಂಥರ ರೀಚಾರ್ಜ್ ಇದ್ದಂಗೆ ಇವತ್ತಿನ ಕಾರ್ಯಕ್ರಮ. ನಿಮ್ದೆಲ್ಲ ಏನಾಗಿದೆ ಅಂತ ಚಾರ್ಜ್ ಕಂಪ್ಲೀಟ್ ಆಗಿ ಹೋಗಿದೆ, ಬ್ಯಾಟ್ರಿ ಲೋ ಲೋ ಲೋ, ಇನ್ನೇನ್ ಸಾಯ್ತೀರಿ ಅನ್ನೋದ್ರಾಗ ಸ್ಫೂರ್ತಿ ಬೀಜ ರೀಚಾರ್ಜ್ ಮಾಡ್ಲಿಕ್ಕೆ ಕರ್ಸಿದಾರೆ. ನಾವಿಬ್ರು ರೀಚಾರ್ಜ್ ಒಂಥರ ಪವರ್ ಬ್ಯಾಂಕ್ ಇದ್ದಂಗೆ, Manjunath_Sir ಮತ್ತು ನಾನು. ಸೊ ಇವತ್ತು ರೀಚಾರ್ಜ್ ಮಾಡ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಮುಂದಿನ ಸಕ್ಸಸ್ ಸಿಗೋವರೆಗೂ ಕೂಡ ಕಂಪ್ಲೀಟ್ ರೀಚಾರ್ಜ್ ಮಾಡ್ಕೊಂಡು ಹೋಗಿ. ಇನ್ನು ಅಷ್ಟಕ್ಕೂ ನಿಮ್ಗೇನು ನೀವೇನು ಬಯಸಿದಿಲ್ಲ ಅದು ಸಿಗ್ಲಿಲ್ಲ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಏನು ಸಿಗ್ಲಿಲ್ಲ ಅಂದ್ರೆ ಸುಮ್ಮನೆ ನೋಡ್ತಾ ಇರ್ರಿ, ಆ ಪುಣ್ಯಾತ್ಮ ಹೆಂಗಿದನ್ಲ, ಏಟ್ ಹುಡುಗವ ಕೆ ಎಸ್ ಆಫೀಸರ್ ಅಂತೆ, ಅವ್ನ್ ಹೆಂಗ ಸ್ವಾಗತ ಮಾಡ್ಕೊಂಡ್ರು ಅವ್ರಿಬ್ಬರಿಗೆ, ಹೆಂಗ್ ಹೂವು ಹಾಕಿದ್ರು, ಎಷ್ಟು ನಾವು ಅವ್ರ ತರನ ಇದ್ದೀವಿ, ನಮ್ಮನ್ನ ಯಾಕ ರೆಸ್ಪೆಕ್ಟ್ ಕೊಡ್ತಿಲ್ಲ? ಒಂದ್ಸಾರಿ ನಿಮಗ್ ನೀವೇ ರೊಚ್ಚಿಗೆ ಎಬ್ಬಿಸ್ಕೊಡ್ರಿ, ಸಿಟ್ಟಿಗೆ ಎಬ್ಬಿಸ್ಕೊಡ್ರಿ. ಎಸ್, ನಿಮ್ಮೊಳಗ ಒಬ್ಬ ಅದ್ಭುತ ವ್ಯಕ್ತಿ ಇದ್ದಾನೆ, ನಿಮ್ಮೊಳಗೆ ನಿಮಗ್ ಗೊತ್ತಿಲ್ಲಾರಂತ ಒಬ್ಬ ಅದ್ಭುತ ಅದ್ಭುತ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಕೆದಕ್ರಿ, ಒಂದ್ಸಾರಿ ಕೆನಕ್ರಿ. ಕೆನಕಿದ್ರಿ ಅಂದ್ರೆ ಅವ ಒಂದ್ಸಾರಿ ಕೆರಳಿದ ಅಂದ್ರೆ ಹೆಂಗ ಶಿಕಾರಿಪುರದ ಸಿಂಹ ಗರ್ಜಿಸ್ತಾ ಇದಲ್ಲ, ನಮ್ಮ ಉತ್ತರ ಕರ್ನಾಟಕದ ಹುಲಿಗಳು ಕೂಡ ಗರ್ಜಿಸ್ತಾವೆ, ಗರ್ಜಿಸ್ತಾವೆ. ಆದರೆ ಆದರೆ ಚಪ್ಪಾಳೆ ತಟ್ಟಿ ಹೋಗೋದ್ರೊಳಗೆ ಮುಗಿಬಾರ್ದು. ಚಪ್ಪಾಳೆ ತಟ್ಟಿದ್ರು ಕೂಡ ಯೋಚನೆ ಮಾಡ್ಬೇಕು, ನನ್ನ ಒಂದು ಅಮೂಲ್ಯವಂತ ಚಪ್ಪಾಳೆ ವೇಸ್ಟ್ ಆಯ್ತಲ್ಲಪ್ಪ, ಒಂದು ವ್ಯಾಲ್ಯೂಯಬಲ್ ಚಪ್ಪಾಳೆ ವೇಸ್ಟ್ ಆಯ್ತಲ್ಲ. ಹಾಗಿದ್ರೆ ನಾನು ಎಷ್ಟು ಚಪ್ಪಾಳೆ ತಟ್ಟಿದೆ, ಹುಟ್ಟಿನಿಂದ ಇಲ್ಲಿವರೆಗೆ ಎಷ್ಟು ಚಪ್ಪಾಳೆ ತಟ್ಟಿದ್ರೋ ಗೊತ್ತಿಲ್ಲ ನಿಮ್ಗೆ. ಬರದ ಹಚ್ಕೊಡ್ರಿ, ಲೆಕ್ಕ ಇಟ್ಕೊಡ್ರಿ ಅದು. ಅದನ್ನ ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ ಮುಂದಿನ ಒಂದು ಹತ್ತು ವರ್ಷದ ಅವಧಿ ಒಳಗಂತ ಡಿಸೈಡ್ ಮಾಡಿ ಚಪ್ಪಾಳೆ ತಟ್ರಿ. ಈಗ ಯಾಕೆ ತಟ್ಟಾಕತ್ತೀರಿ ಅಂತ ಗೊತ್ತಾಯ್ತು ನನಗೆ, ಇಂಟ್ರೆಸ್ಟ್ ಜಾಸ್ತಿ ಆಗ್ಲಿ ಅಂತ, ಬಡ್ಡಿ ಜಾಸ್ತಿ ಬೆಳೀಲಿ ಅಂತ ಜಾಸ್ತಿ ಕ್ರೆಡಿಟ್ ಮಾಡಕತ್ತೀರಿ. ಓಕೆ, ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಇಷ್ಟೇ, ನಿಮಗೆ ನಿಮ್ಗೆ ಯಾವ ಒಂದು ಬೋಧನೆ ಬೇಕಾಗಿಲ್ಲ, ನಿಮ್ಮ ಸಾಧನೆಗೆ ಬೋಧನೆ ಬೇಕಾಗಿಲ್ಲ ಸ್ನೇಹಿತರೆ. ನಿಮ್ಮ ಸಾಧನೆಗೆ ಅವರು ಇವರು ಸಹಾಯ ಮಾಡ್ಬೇಕಂತ ಬಯಸಬೇಡಿ. ಯಾಕಂದ್ರೆ ನಾನು ಈ ಮಟ್ಟಕ್ಕೆ ಬೆಳೆದಿದ್ದಿಲ್ಲ, ನಾನು ಬೆಳೆದಂತ ರೀತಿ ಆಗ್ಲೇ ನೀವು ತಾವು ನೋಡಿದಿರಿ ಅನ್ಕೋತೀನಿ. ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಯಾವ ಗುರುಗಳು ಸಹಿತ ಆಶೀರ್ವದಿಸಿಲ್ಲ. ಇದೇ ಧಾರವಾಡದಲ್ಲಿ ನಿಮ್ ತರನೇ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹೊರಗಡೆ ಹಾಕಿದ್ರು. ಕೆ ಎಸ್ ಮೇನ್ಸಿ ಕ್ವಾಲಿಫೈ ಆಗಿದ್ದೆ ನಾನು. ಮೇನ್ಸಿ ವರ್ಕ್ಶಾಪ್ಗೆ ಐದ್ನೂರು ರೂಪಾಯಿ ಫೀಸ್ ಇತ್ತು, ಐದ್ನೂರು ರೂಪಾಯಿ ಕಟ್ಟಕ್ ಶಕ್ತಿ ಇಲ್ಲ ಸರ್, ದಯವಿಟ್ಟು ರಿಕ್ವೆಸ್ಟ್ ಮಾಡಿದೆ. ಹ್ಮ್ ಹ್ಮ್ ನಡೀರ ಹೊರಗಡೆ, ಐದ್ನೂರು ರೂಪಾಯಿ ಕಟ್ಟಿದ್ರೆ ಒಳಗಡೆ ಬನ್ನಿ ಅಂತ ಹೇಳಿದ್ರು. ಸೊ ಹೊರಗಡೆ ಹೋದ್ವಿ. ಅವಾಗ ಒಂದು ಮನಸ್ಸಲ್ಲಿ ಬಂತು ನನಗೆ, ಡಿಸೈಡ್ ಮಾಡಿದೆ ನಾನು ಏನಂದ್ರೆ, ಯಾವ ಇನ್ಸ್ಟಿಟ್ಯೂಟ್ ನಾನು ಅವ್ರ ಮೇಲೆ ಸಿಟ್ಟಿಲ್ಲ, ನಾನಾದ್ರೂ ಕೂಡ ಇವಾಗ ನಿಮ್ನೆಲ್ಲರೂ ಹೊರಗೆ ಹಾಕತ್ತಾರ ಅನಿವಾರ್ಯ ಅದು. ಇನ್ಸ್ಟಿಟ್ಯೂಟ್ ಮೇಲೆ ಸಿಟ್ಟಿಲ್ಲ, ನನ್ನ ಮೇಲೆ ನನಗೆ ಸಿಟ್ಟಿತ್ತು. ಯಾರು ನಿನ್ನನ್ನು ಅವಮಾನಿಸಿದ್ದಾರೆ ಅವರೇ ಕರೆಸಿ ಸನ್ಮಾನಿಸಬೇಕು ಮತ್ತು ಬಹುಮಾನಿಸಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋಗಿದ್ದೆ. ಇವತ್ತು ಅದೇ ಧಾರವಾಡದ ಎಲ್ಲಾ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಕೂಡ ಕರೀತಾ ಇದ್ದಾರೆ. ನೀವು ಕೂಡ, ನಾನು ಹೇಳ್ತಾ ಇರೋದು ನಾನು ದೊಡ್ಡವನು ಅಂತ ಹೇಳ್ತಾ ಇಲ್ಲ, ನೀವು ನನ್ನ ಒಂದು ಹಂತದೊಳಗಿದ್ದೀರಿ, ನನ್ನ ತರ ಅವಮಾನವನ್ನು ಅನುಭವಿಸಿದ್ದೀರಿ ಅಂತ. ಆ ಅವಮಾನವನ್ನ ಸಿಟ್ಟಿಗೆ ಎಬ್ಬಿಸ್ಕೊಡ್ರಿ, ರೊಚ್ಚಿಗೆ ಎಬ್ಬಿಸ್ಕೊಡ್ರಿ, ನಿಮ್ಮೊಳಗಿನ ಒಬ್ಬ ಮನುಷ್ಯನ ಕೆದಕ್ರಿ. ನೀವು ಅಂತಿರ್ತಿರಲ್ಲ, ನಮ್ಮ ಉತ್ತರ ಕನ್ನಡ ಜವಾರಿ ಭಾಷೆ ಒಳಗೆ ಏನ್ ಅಂತಿರ್ತೀರಿ ಅಂದ್ರೆ, ನಾನು ಬಹಳ ಕೆಟ್ಟ ಮನುಷ್ಯ, ನನ್ನ ಮಾತ ಟಚ್ ಮಾಡಿದ್ರೆ ಮಗನ ಸುಟ್ಟು ಹೋಗ್ತೀನಿ ಅಂತ. ಎಸ್, ನೀವು ಟಚ್ ಮಾಡ್ಬೇಕಾಗಿದ್ದು ಹೊರಗಿನವರಲ್ಲ, ನಿಮ್ಮನ್ನು ನೀವು ಟಚ್ ಮಾಡ್ಕೊಂಡ್ರೆ who I am, ನಾನು ಯಾರು, ಯಾಕೆ ಬಂದೆ ಧಾರವಾಡಕ್ಕೆ, ಹುಡುಗಿಯರಿಗೆ ಲವ್ ಹೊಡ್ಲಿಕ್ಕ, ಲೈನ್ ಮಾಡ್ಲಿಕ್ಕ, ಅಥವಾ ನನ್ನ ತಂದೆ ತಾಯಿಗಳು ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು ಕೂಡ ನನಗೆ ಪ್ರತಿ ತಿಂಗಳು ಪಿ ಜಿಗೆ ಮತ್ತು ನನ್ನ ಖರ್ಚಿಗೆ ಹಣವನ್ನು ಕೊಡ್ತಾ ಇದ್ದಾರಲ್ಲ, ಅವರ ಬೆವರು ಹನಿಗೆ ನಾನು ಬೀರ್ ಕುಡ್ದು ಹೋಗ್ಲಿಕ್ಕ, ಅಥವಾ ನಾನು ಸಾಧನೆ ಹಾದಿಯಲ್ಲಿ ಸಕ್ಸಸ್ ಕಂಡು ನನ್ನವರು ಅಂತ ಅನ್ಸ್ಕೊಂಡವ್ರನ್ನ ನೆರಳಲ್ಲಿ ಇಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಒಂದು ಯೋಚನೆ ಮಾಡ್ಕೊಂಡ್ರೆ ನೀವು ಎದಕ್ ಬಂದಿದ್ದೀರಿ ಅಂತ. ಎಲ್ಲಿಂದ ಬಂದಿದ್ದೀರಾ? ಬೀದರ್, ರಾಯಚೂರು, ಗುಲ್ಬರ್ಗಾಯಿಂದ, ಚಾಮರಾಜನಗರದಿಂದ, ಬೆಂಗಳೂರು, ಮೈಸೂರಿಂದ ಬಂದಿದ್ದೀರಾ. ಇಲ್ಲಿ ಬಂದ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ ಬರಿಗೈಲಿ ಯಾವತ್ತೂ ಹೋಗ್ಬೇಡ. ನಮ್ಮ ಧಾರವಾಡದ ಗುಣ ಅಂತದಲ್ಲ, ನಿಮಗೆ ಒಂದು ಉತ್ತಮವಾದಂತ ಒಂದು ಅವಕಾಶವನ್ನು ಕೊಟ್ಟಿದೆ, ಬಳಸ್ಕೊಳ್ಳಿ. ಇಲ್ಲಿ ಎರಡು ಅಪಾರ್ಚುನಿಟಿ ಇದಾವೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಯಾರಾದ್ರೂ ಅವಮಾನಿಸಿದ್ರ, ತುಳಿತಾ ಇದ್ದಾರ, ಖುಷಿ ಪಡ್ರಿ. ನಿಮ್ಮನ್ನ ಯಾರ ತುಳಿದ್ರ ಖುಷಿ ಪಡ್ಬೇಕು. ಯಾಕಂದ್ರೆ ಧೂಳು ಇದ್ದಂಗೆ ಇರ್ಬೇಕ. ಧೂಳು ಧೂಳು ಗೊತ್ತೈತಾ? ಮಣ್ಣಿನ ಧೂಳು. ಧೂಳನ್ನ ಯಾರಾದ್ರೂ ಬೂಟ್ ಹಾಕೊಂಡ್ ತುಳಿರಿ, ಬೇಜಾರ್ ಮಾಡ್ಕೊಳ್ಳಲ್ಲ, ಖುಷಿ ಪಡತ್, thank you ಪುಣ್ಯಾತ್ಮ ಅಂತ. ಯಾಕಂದ್ರೆ ಯಾ ಧೂಳನ್ನ ಯಾವ ಪುಣ್ಯಾತ್ಮ ತುಳಿದಿದ್ಲ ಬೂಟ್ಗಾಲ್ ಹಾಕೊಂಡು, ಆ ಪುಣ್ಯಾತ್ಮ ತಲೆ ಮೇಲೆ ಕೊಡತ್ತ ಧೂಳು. ಒಂದ್ಸಾರಿ ತುಳಿದ್ ನೋಡ್ರಿ, ಧೂಳು ತಲೆ ಮೇಲೆ ಕುತ್ಕೊ ಕುತ್ಕೊಳ್ಳತ್ತ. ಹಂಗೆ ನಿಮ್ಮನ್ನ ಯಾರು ತುಳಿದಿದಾರಲ್ಲ ಅವ್ರ ಮೇಲೆ ತಲೆ ಮೇಲೆ ಡಂಕ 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 ಡ್ಯಾನ್ಸ್ ಮಾಡ್ಬೇಕು ನೀವು. ಆ ಮಟ್ಟಕ್ಕೆ ಬೆಳಿಬೇಕು, ಖುಷಿ ಪಡ್ಬೇಕು, ಎಂಜಾಯ್ ಮಾಡ್ಬೇಕಂತ ಪ್ರೆಷರ್ ಅನ್ನು. ನೀವು ಮಾಡ್ತಾ ಇರೋದು ಏನ್ ಗೊತ್ತಾ? ಒಂದು ಅಪ್ಲಿಕೇಶನ್ ಹಾಕ್ತೀರಿ, S D A F D A, ಇನ್ನು ಉಳಿದಿದ್ದು ಅರವತ್ತು ದಿನ, ಟೈಮ್ ಟೇಬಲ್ ಫಿಕ್ಸ್ ಸ್ಟಾರ್ಟ್. ಅರವತ್ತು ದಿನ ಮುಗಿತಾವು, ಎಕ್ಸಾಮ್ ಬರೀತೀರಿ, ಆಗೋದಿಲ್ಲ, ಮತ್ತೆ ಯಾವ ಎಕ್ಸಾಮ್ ಕನ್ಫರ್ಮ್ ಮಾಡ್ತಾ ನೋಡ್ಕೊತ ಕುಂದ್ರೋದು.
ಮತ್ತೆ ಕಾಲ್ಫರ್ ಮಾಡಿದ್ರೆ ಮತ್ತೆ ಜೀರೋದಿಂದನೇ ಸ್ಟಾರ್ಟ್. ಹ್ಮ್ ಹ್ಮ್ ಸಾಧ್ಯನೇ ಇಲ್ಲ. ಪ್ರತಿ ಎಕ್ಸಾಮ್ ಕೂಡ ಮತ್ತೆ ಜೀರೋದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಬೇಡ, ಒಂದ್ಸಾರಿ ಫಿಕ್ಸ್ ಮಾಡ್ಕೊಡ್ರಿ, ಒಂದ್ಸಾರಿ ಡಿಸೈಡ್ ಮಾಡ್ರಿ. ಯಾವುದೇ ಇರಲಿ, ಪಿ ಸಿ ಇಂದ ಹಿಡಿದು ಡಿ ಸಿ ವರೆಗಿನ ಯಾವುದೇ ಹುದ್ದೆ ಕನಿಷ್ಠನೂ ಅಲ್ಲ, ಗರಿಷ್ಠನೂ ಅಲ್ಲ. ಸೇವೆ ಮಾಡ್ಲಿಕ್ಕೆ ಮೊನ್ನೆ ಒಬ್ಬರಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ತು, ಒಬ್ಬ ಟೀಚರ್ಗೆ. ಫ್ಯೂಚರ್ದಲ್ಲಿ ನಾನು ಹಿಂಗ ಆಗ್ತೀನಿ ಅಂತ ಗೊತ್ತಿಲ್ಲ ಅಂತ ಒಬ್ಬ ಟೀಚರ್ಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ತು, ನಿಮ್ಗೆ ಗೊತ್ತಿದೆ. ಸೊ ನಿಮಗೆ ಕೊಟ್ಟಂತ ಒಂದು ಅದ್ಭುತ ಒಂದು ಹುದ್ದೆಯಲ್ಲಿ ಏನ್ ಸಾಧನೆ ಮಾಡ್ಬೇಕಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಹೀಗೂ ಮಾಡಬಹುದಾ? ಖಂಡಿತ ಸಾಧ್ಯ.